ಪಾಕಿಸ್ತಾನದಲ್ಲಿ ರಂಜಾನ್ ಮುನ್ನ ಮದರಸಾದಲ್ಲಿ ಸ್ಫೋಟವಾಗಿದೆ. taliban ಸಂಸ್ಥಾಪಕ Maulana Haqqani ಮಗ ಸತ್ತೋಗಿದ್ದಾನೆ. ಇದರಲ್ಲಿ taliban ಸಂಸ್ಥಾಪಕ Maulana Haqqani ಮಗನೇ ಸತ್ತು ಹೋಗಿದ್ದಾನೆ. ನೋಡಿ, ನೀನು ಏನು ಎತ್ಕೊಳ್ತೀಯೋ ಅದರಿಂದನೇ ನೀನು ಸಾವು ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಷ್ಟೇ. ಇದೇ taliban ಸಂಸ್ಥಾಪನೆ ಮಾಡಿ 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 ಅಮಾಯಕರನ್ನೆಲ್ಲ ಕೊಂದು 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 ಯಾರು ಸ್ಥಾಪನೆ ಮಾಡಿದ್ನಲ್ಲ ಅವನ ಮಗನೇ ಸತ್ತು ಹೋಗಿದ್ದಾನೆ. ಹಿರಿಯ ನಾಗನ ನಂಜು ಮರಿಯ ನಾಗನಿಗೆ, ನೀನು ಮಾಡಿದ್ದೀನಿ ಅನುಭವಿಸ್ತೀಯ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ. ರಂಜಾನ್ಗಿಂತ ಮುಂಚೆ ಮದರಸಾದಲ್ಲಿ ಸ್ಫೋಟ ಆಗಿಬಿಟ್ಟಿದೆ. ಇಲ್ಲಿ ತಾಲಿಬಾನನ್ನು ಯಾವನ್ ಸ್ಥಾಪನೆ ಮಾಡಿದ್ನಲ್ಲ Maulana Haqqani ಅಂಥೇಳಿ ಅವನ ಮಗ ಸತ್ತು ಹೋಗಿದ್ದಾನೆ. ನೀನು ಏನು ಮಾಡ್ತೀರಿ ನಿನಗೆ ವಾಪಸ್ ಬರುತ್ತೆ ಅಂತ ಅದರ ಅರ್ಥ ಅಷ್ಟೇ. ಬೂಮ್ರ್ಯಾಂಗ್. ಹಮೀದುಲ್ ಹಕ್ ಹಕ್ಕಾನಿ ಗುರಿಯಾಗಿಸ್ಕೊಂಡು ಈ ದಾಳಿಯನ್ನು ಮಾಡಿದ್ದಾರೆ. ಜಾಮಿಯಾ ಹಕ್ಕಾನಿಯ ಮದರಸಾದಲ್ಲಿ ಈ ಒಂದು ಬಾಂಬ್ ಸ್ಫೋಟವಾಗಿದೆ. ಇಲ್ಲಿ ಹಕ್ಕಾನಿ ಪುತ್ರ ಮಾತ್ರವಲ್ಲದೆ ಇನ್ನೂ 4 ಜನ ಸತ್ತು ಹೋಗಿದ್ದಾರೆ ಇದರಲ್ಲಿ ಒಂದು ಬ್ಲಾಸ್ಟ್ನಲ್ಲಿ. ಪಾಕಿಸ್ತಾನದಲ್ಲಿ ರಂಜಾನ್ ಮುನ್ನ ಮದರಸಾದಲ್ಲಿ ಸ್ಫೋಟವಾಗಿದೆ. taliban ಸಂಸ್ಥಾಪಕ Maulana Haqqani ಮಗ ಸತ್ತು ಹೋಗಿದ್ದಾನೆ. ಇದರಲ್ಲಿ taliban ಸಂಸ್ಥಾಪಕ Maulana Haqqani ಮಗನೇ ಸತ್ತು ಹೋಗಿದ್ದಾನೆ. ನೋಡಿ, ನೀನು ಏನು ಎತ್ಕೊಳ್ತೀಯೋ ಅದರಿಂದನೇ ನೀನು ಸಾವು ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಷ್ಟೇ. ಇದೇ taliban ಸಂಸ್ಥಾಪನೆ ಮಾಡಿ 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 ಅಮಾಯಕರನ್ನೆಲ್ಲ ಕೊಂದು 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 ಯಾರು ಸ್ಥಾಪನೆ ಮಾಡಿದ್ನಲ್ಲ ಅವನ ಮಗನೇ ಸತ್ತು ಹೋಗಿದ್ದಾನೆ. ಹಿರಿಯ ನಾಗನ ನಂಜು ಮರಿಯ ನಾಗನಿಗೆ, ನೀನು ಮಾಡಿದ್ದೀನಿ ಅನುಭವಿಸ್ತೀಯ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ. ರಂಜಾನ್ಗಿಂತ ಮುಂಚೆ ಮದರಸಾದಲ್ಲಿ ಸ್ಫೋಟ ಆಗಿಬಿಟ್ಟಿದೆ. ಇಲ್ಲಿ ತಾಲಿಬಾನನ್ನು ಯಾವನ್ ಸ್ಥಾಪನೆ ಮಾಡಿದ್ನಲ್ಲ Maulana Haqqani ಅಂಥೇಳಿ ಅವನ ಮಗ ಸತ್ತು ಹೋಗಿದ್ದಾನೆ. ನೀನು ಏನು ಮಾಡ್ತೀರಿ ನಿನಗೆ ವಾಪಸ್ ಬರುತ್ತೆ ಅಂತ ಅದರ ಅರ್ಥ ಅಷ್ಟೇ. ಬೂಮ್ರ್ಯಾಂಗ್. ಹಮೀದುಲ್ ಹಕ್ ಹಕ್ಕಾನಿ ಗುರಿಯಾಗಿಸ್ಕೊಂಡು ಈ ದಾಳಿಯನ್ನು ಮಾಡಿದ್ದಾರೆ. ಜಾಮಿಯಾ ಹಕ್ಕಾನಿಯ ಮದರಸಾದಲ್ಲಿ ಈ ಒಂದು ಬಾಂಬ್ ಸ್ಫೋಟವಾಗಿದೆ. ಇಲ್ಲಿ ಹಕ್ಕಾನಿ ಪುತ್ರ ಮಾತ್ರವಲ್ಲದೆ ಇನ್ನೂ 4 ಜನ ಸತ್ತು ಹೋಗಿದ್ದಾರೆ ಇದರಲ್ಲಿ ಒಂದು ಬ್ಲಾಸ್ಟ್ನಲ್ಲಿ.